ಸಾಕಾಗಿ ಹೋಯ್ತಿ ಇವತ್ತು ನನಗೆ. ಎಷ್ಟು ಒಂದು ಕೊಟ್ಬಿಟ್ರ ಕೈಯಾಗ. ಈ ಮನಿನೂ ಇಲ್ಲ. ಹಲೋ.
ಹಲೋ ಸರ್, ಕರೆಂಟ್ ಹೋಗ್ಯಾವಲ್ರಿ?
ಹೇಳ್ರಿ. ಹಾ, ಬರ್ತೈತ್ರಿ. ನಮ್ಮ ಹುಡುಗರು ನೋಡತ್ತಾರ, ಲೈನ್ ಚೆಕ್ ಮಾಡತ್ತಾರ, ಬರ್ತೈತ್ರಿ.
ಹ್ಞೂ, ಜಲ್ದಿ ಹಾಕ್ರಿ, ನಾ ಎಕ್ಸರ್ಸೈಸ್ ಮಾಡ್ಬೇಕ.
ಹಾ, ನೀವು ಎಕ್ಸರ್ಸೈಸ್ ಮಾಡಾಕ ನಾವು ಕರೆಂಟ್ ಹಾಕಾಕ ಅದಕ್ಕೇನ್ ಸಂಬಂಧ ರೀ?
ಹೌದ್ರಿ, ಮತ್ತ ಕನ್ನಡಿ ಮುಂದೆ ನಿಂತು ಎಕ್ಸರ್ಸೈಸ್ ಮಾಡ್ಬೇಕಂದ್ರ ಲೈಟ್ ಹಚ್ಬೇಕು, ಲೈಟ್ ಹಚ್ಬೇಕಂದ್ರ ಕರೆಂಟ್ ಇರ್ಬೇಕು. ನೀವು ಜಲ್ದಿ ಕರೆಂಟ್ ಹಾಕಿದ್ರ ನಾ ಎಕ್ಸರ್ಸೈಸ್ ಮಾಡ್ತೀನಿ.
ಓ, ಹೌದನ್ರಿ? ಆಯ್ತು ತಗೋರಿ, ಹಾಕಸ್ತೇವಿ.
ಹಂಗಂದ್ರ ಜಲ್ದಿ ಜಲ್ದಿ ಹಾಕ್ರಿ ಮತ್ತೆ.
ಆಯ್ತು ತಗೋರಿ ಸರ್. ಲಾಕ್ಡೌನ್ಕಿಂತ ಮುಂಚೆ ಒಂದು ತಿಂಗಳು ಬಾಕಿ ಇತ್ತಂದ್ರೆ ಬಂದು ಲೈನ್ ಕಟ್ ಮಾಡ್ತಿದ್ವಿ. ಈಗ ಲಾಕ್ಡೌನ್ ಆದ್ಮ್ಯಾಗ ಅಂಕರ ಒಂದು ತಿಂಗಳು ಫ್ರೀ ಬಿಟ್ಟೋದಕ್ಕೆ ನಾಲ್ಕು ನಾಲ್ಕು ತಿಂಗಳಾದ್ರೂ ಬಿಲ್ ತುಂಬಾಕ್ತಾ ಇರಲಿ ಇವ್ರು. ಅಕ್ಕಾರ,
ಹಾ ರೀ ಅಣ್ಣ.
ಇದು ಹೋದ ತಿಂಗಳು ಕರೆಂಟ್ ಬಿಲ್ ಬಾಕಿ ಐತಲ್ರಿ, ತುಂಬಕ್ಕಿತ್ತು.
ಹೌದ್ರಿ, ಮನೆಗೆ ಹೇಳ್ತೇನೆ ತಗೋರಿ.
ಸ್ವಲ್ಪ ಬಂದ್ಮ್ಯಾಗ ನೆನಪು ಹೇಳ್ರಿ, ತುಂಬಾ ಹೇಳ್ರಿ ಇವತ್ತ, ಇಲ್ಲ ಮತ್ತೆ ಕಟ್ ಮಾಡ್ಬೇಕಾಗ್ತೈತಿ.
ಹಾ ಹಾ ಹಾ.
Phone.
Hello hello sir, current ಹೋಗ್ಯಾವಲ್ರಿ?
Hello, ಹಾಂ ಮೇಡಮ್, ಬರ್ತೈತ್ರಿ, ಒಂದು 5 ನಿಮಿಷ ಕೆಲಸ ಮಾಡತ್ತಾರ್ರಿ.
ಲಗುನ್ ಹಾಕ್ರಿಪ್ಪ, ನಾ ಶಾಪಿಂಗ್ ಹೋಗ್ಬೇಕ.
ಅಲ್ರಿ, ನೀವು ಶಾಪಿಂಗ್ ಹೋಗಾಕ ನಾವು ಕರೆಂಟ್ ಹಾಕಾಕ ಅದಕ್ಕೇನು ಸಂಬಂಧ ರೀ?
ಅದೇನ್ರಿ ಹಿಂಗಂತೀರಿ? ನಾ ಶಾಪಿಂಗ್ ಹೋಗ್ಬೇಕಂದ್ರ ಮೇಕಪ್ ಮಾಡ್ಕೋಬೇಕ, ಮೇಕಪ್ ಮಾಡ್ಕೋಬೇಕಂದ್ರ ಲೈಟ್ ಆನ್ ಮಾಡ್ಬೇಕ, ಲೈಟ್ ಆನ್ ಮಾಡ್ಬೇಕಂದ್ರ ಕರೆಂಟ್ ಇರ್ಬೇಕಲ್ಲ.
ಹಾಂ ಹಾಂ,
ಬೆಳಕ ಇಲ್ಲ ಅಂದ್ರ ಮೇಕಪ್ ಚಲೋ ಆಗಿತ್ತೋ ಇಲ್ಲ ಅಂತ ಹೆಂಗ್ ಗೊತ್ತಾಗ್ತೈತ್ರಿ?
ಓಹೋ, ಹೌದನ್ರಿ? ಆಯ್ತು ತಗೋರಿ ಅಕ್ಕಾರ, ಜಲ್ದಿ ಹಾಕಾಕ ಹೇಳ್ರಿ.
ಲಘು ಲಘುನ್ ಹಾಕ್ರಿಪ್ಪ, ನೀವು ಲಘು ಲಘು ಕರೆಂಟ್ ಹಾಕಿದ್ರ ನಾ ಮೇಕಪ್ ಮಾಡ್ಕೊಂಡ ಮಾರ್ಕೆಟ್ಗೆ ಹೋಗ್ತೀನಿ.
ಹಾಂ ರೀ, ಹಾಂ ರೀ, ಹಾಂ ರೀ.
ಏನವ ಕರೆಂಟ ಬರೋಲ್ಲ ನೋಡು, ಜಳ ಆಗಾಕತ್ತೈತಿ, ಮಕ್ಕಳ ಜಳ ಆಗಾಕತ್ತೈತಿ. ಗಿರಣ್ಯಾಗ ಜೋಳ ಇಟ್ಟು ಬಂದೇನಿ, ಮನ್ಯಾಗ ಹಿಟ್ಟಿಲ್ಲ.
ಸಾಕಾತು ಇವತ್ತು, ಇನ್ನೂ ಎಷ್ಟು ಅಡ್ಡಾಡ್ಬೇಕು ಏನೋ.
ಕೆಬಿ ಅಣ್ಣಾಗ ಫೋನ್ ಹಚ್ತೇನೆ ತಡಿ.
ಯಾರು ಹಲೋ
ಹಲೋ ಕೆಬಿ ಅಣ್ಣಾರ, ಬೆಳಗ್ಗಿಂದ ಕರೆಂಟ್ ಇಲ್ರಿ, ಹುಡುಗರು ಜಳ ಆಗಾಕತ್ತೈತಿ.
ಹೌದ್ರಿ ಅಮ್ಮಾರ, ಬರ್ತೈತ್ರಿ ಅಮ್ಮಾರ ಒಂದು 10 ನಿಮಿಷ.
ಲಘು ಹಾಕ್ರಿಪ್ಪ, ನಾ ರೊಟ್ಟಿ ತಿನ್ಬೇಕ.
ಹಾಂ ಅಲ್ರಿ, ನಾವು ಕರೆಂಟ್ ಹಾಕಿದ್ರೆ ನೀವು ರೊಟ್ಟಿ ತಿಂತೀರಿ?
ಜೋಳ ಒಯ್ದೇನ್ರಿ ಗಿರಣಿಗೆ, ಜೋಳ ಹಾಕಿದ್ರು ಅರ್ಧ ಹಿಟ್ಟು ಬಿದ್ದೈತಿ, ಕರೆಂಟ್ ಹೋದು ಅರ್ಧ ಈ ಜೋಳ ಅಲ್ಲೇ ಅದಾವು. ನಾ ಮನಿಗ್ ಬಂದೇನ್ರಿ.
ಅಮ್ಮಾರ ಒಂದು ಕೆಲಸ ಮಾಡ್ರಿ, ಈಗ ಸದ್ಯ ಎಷ್ಟು ಹಿಟ್ಟು ಬಿದ್ದೈತಲ್ರಿ ಅಷ್ಟು ಹಿಟ್ಟು ತೊಗೊಂಡು ಹೋಗಿ ಮನ್ಯಾಗ ರೊಟ್ಟಿ ಮಾಡ್ಕೊಂಡು ತಿನ್ರಿ. ಸದ್ಯ ಫೋನ್ ಇಡ್ರಿ.
ಮಾತ್ ತಗೋರಿಪ್ಪ, ಶಾಣ್ಯಾರಿದ್ದೀರಿ ನೀವು.
ಇವತ್ತ ಸಾಕಾಗೋಯ್ತಿ. ಸಾಹೇಬ್ ನೋಡಿದ್ರೆ ವಸೂಲಿ ಮಾಡ್ಕೊಂಡ್ ಬರ್ರಿ ಅಂತ ಹೇಳ್ಯಾರ. ಇನ್ನು ಎಷ್ಟು ಆಕಿತ್ತು ಏನು, ಸಾಯಂಕಾಲ ಆಕಿತ್ತು ಏನು ರಾತ್ರಿ ಆಕಿತ್ತು, ಟೆನ್ಷನ್ದಾಗ ಏನು ಮಾಡ್ಬೇಕು ತಿಳಿವಲ್ದ. ಎಲ್ಲಡಿಗೆ ಹಾಕೊಂಡು ಬರೋಬ್ಬರ ಮುಂದಿನ ಮನೆಗೆ ಒಂದು ಹೋಗೋಣ. ಮನಿದಂಕರ ಬಾಕಿ ಇಲ್ಲ. ಯಾವುದು ಯಪ್ಪ, ಇವತ್ತೇನು ತಲೆ ತಿನ್ನಾಗತ್ತಾರ ನನಗೆ. ಹಲೋ,
ಕೆಬಿ ಅಣ್ಣವ್ರನ್ರಿ, ಕರೆಂಟ್ ಹೋಗ್ಯಾವಲ್ರಿ.
ಹೌದ್ರಿ ತಮಾರ, ಬರ್ತಾವ ತಡ್ರಿ. ನಿಮ್ದೇನ್ ಪ್ರಾಬ್ಲಮ್?
ನಮ್ ಹೇಗ್ರಿ ನಮ್ಗ ಅಡ್ಗೆ ಮಾಡಾಕ ಹಚ್ಚಿ ಹೋಗ್ಯಾಳ್ರಿಪ್ಪ ಹೊರಗ. ಆಕಿ ಬರುದ್ರೊಳಗ ನಾವಿಲ್ಲಿ ಮಸಾಲೆ ರುಬ್ಬಕ್ರಿಪ್ಪ. ನೀವ್ ಕರೆಂಟ್ ಕೊಡ್ಲಿಲ್ಲ ಅಂದ್ರ ಬಂದ್ ನಮ್ ಹೆಂಡತಿ ನಮ್ಮನ್ ರುಬ್ತಾಳ್ರಿ. ಯಾವಾಗ ಬರ್ತಾವ್ರಿ ಅಣ್ಣಾರ?
ಬರ್ತಾವ ತಡ್ರಿ ಅಣ್ಣಾರ, ಫೋನ್ ಇಡ್ರಿ. ಅಕ್ಕಾರ ಸ್ವಲ್ಪ ನೀರು ಕೊಡ್ರಿ ಕುಡಿಯಾಕ.
ಹಾ ಬರೀ ತಗೊಳ್ರಿ ಅಣ್ಣಾರ.
ತಂಬ್ರಿ ಅಕ್ಕ.
ತೋರಿ ಅಕ್ಕ, ನಿಮ್ದು ಕರೆಂಟ್ ಬಿಲ್ ತುಂಬಿರಿ?
ಈ ತುಂಬೇ ನೋಡ್ರಿ.
ತುಂಬಿರಿ. ಈ ಫೋನ್ ಒಂದು ಯಾವ ಕಣ್ಣು ಹಿಡ್ಬಿಟ್ಟಾನಲ್ರಿಪ್ಪ, ಮುಂಜಾನೆ ಬಂದ ಬರಾಕತ್ತಾವ, ಸಾಕಾ ಹೋಯ್ತ್ರಿಪ್ಪ.
ಹಲೋ
ಹಲೋ ಹೇಳ್ರಿ ಅಕ್ಕಾರ, ಯಾರ್ರಿ?
ಏ ನಾನು ನಿಮ್ಮವ್ವ.
ಓ ಹೇಳ್ದೆ, ಏನಾತ?
ಎಲ್ಲದಿ?
ಕೆಲ್ಸದ ಮ್ಯಾಗ ನಿಮ್ಗೆ ಯಾಕೆ ಏನಾತ?
ಯಾವಾಗ ಬರ್ತಿ?
ಯವ್ವ ನಿನಗ ಗೊತ್ತೈತಲ್ಲ ಬೇ, ಲೈನ್ ಮಾಡ್ರ ಹಣೆ ಬರ ಸಾಕಾಗ ಹೋಗೈತಿ. ಕುಂಡ್ರದೇನ್ ತಡಿ ಸ್ವಲ್ಪ.
ಹ್ಮ್
ಅದ್ರಾಗ ಬೇರೆ ನಮ್ ಸಾಹೇಬ್ರ ದೊಡ್ಡ ಲಿಷ್ಟ ಕೊಟ್ರ, ಇವೆಲ್ಲ ಇವತ್ತ ಕಲೆಕ್ಷನ್ ಮಾಡ್ಕೊಂಡ್ ಬಾ ಅಂತ ಹೇಳ್ಯಾರ ಅವ್ರು.
ಎದರ್ದದ? ಹಾ ಹಾ
ಅದ್ರಾಗ ಒಂದ್ ಮನಿ ಐತಿ, 4 ತಿಂಗಳಿಂದ 3,000 ರೂಪಾಯಿ ಬಾಕಿನ ತುಂಬಿಲ್ಲ ಅವ್ರ.
ಹ್ಮ್
ಆ ಮನಿಗ್ ಹೋಗಿ ರೊಕ್ಕಾರ ತಗೊಂಬ, ಇಲ್ಲ ಅವ್ರ ಮನಿ ಕರೆಂಟ್ ಕಟ್ ಮಾಡಬಾ ಅಂತ ಹೇಳ್ಯಾರ ಇವತ್ ನಂಗ ಅವ್ರ.
ಅಲ್ಲೋ, ಮನ್ಯಾಗ ಹಬ್ಬ ಐತಿ, ನಿನ್ ಹೆಂಡತಿ ಮಕ್ಕಳಿಗೆ ಪ್ಯಾಟಿ ಕರ್ಕೊಂಡು ಹೋಗಿ ಅರ್ಬಿ ಕೊಡ್ಸ್ಕೊಂಡ್ ಬರ್ಬೇಕ. ಯಾವಾಗ ಬರವ್ ನೀ?
ಇವತ್ತ ಕೆಲಸ ಬಾಳ ಐತಿ, ಬರೋದ ರಾತ್ರಿ ಆಗ್ಬೋದು.
ಹಾ
ಬೇ ನೀ ಒಂದ್ ಕೆಲಸ ಮಾಡ, ನಿನ್ ಸೊಸಿಗೆ ನಿನ್ ಮೊಮ್ಮಕ್ಳಿಗೆ ರೊಕ್ಕ ಕೊಟ್ಟ ಮಾರ್ಕೆಟಿಗೆ ಕಳ್ಸ, ಅವ್ರಿಗೆ ಏನ್ ಬೇಕಾ ತಗೊಂಬ ಅಂತ ಹೇಳ.
ಹಾ ಹಾ
ಆಮೇಲೆ ಇನ್ನೊಂದ, ಸೀದಾ ಆಕಿಗೆ ಮಾರ್ಕೆಟಿಗೆ ಹೋಗಿ ಸೀದಾ ಮನಿಗ್ ಬಾ ಅಂತ ಹೇಳ.
ಹಾ ಯಾಕ?
ಆಕಿ ಹೊಟ್ಯಾಗ ಮೊದ್ಲ ಕೂಸೈತಿ, ಅದನ್ನ ಇದನ್ನ ತಿಂದ ಮತ್ತ ಹೊಟ್ಟಿ ಕೆಲಸ್ಕೊಂಡ್ರ ನಾ ಏನ್ ಮಾಡ್ಲಿ?
ಹ್ಞೂ ಆತ್ ತಗೋ, ಇಡ.
ಇಲ್ಲ ಫೋನ್ ಯಾವ ಕಣ್ಣು ಹಿಡ್ದಾನ್ರಿಪ್ಪ, ಸಾಕಾಗ ಹೋಯ್ತು ನನ್ ಫೋನ್ ಎತ್ತೈತಿ.
ಮತ್ತೆ ಸಾವ್ಕಾರ ಇದೆಲ್ಲ ಕ್ಲೀನ್ ಮಾಡತ್ತ
ಯಾಕಮ್ಮ ಏನಾತ?
ಏ ಕರೆಂಟ್ ಬಿಲ್ ಬರಾಕ್ತಾನ, ಅದಕ್ಕೆ 4 ತಿಂಗಳ ಬಿಲ್ ಕಟ್ಟಿಲ್ಲ ಅವ.
ಅದಕ್ಕೆ
ಅವ್ನ್ ಕೇಳಿದ್ರೆ ಮನ್ಯಾಗಿಲ್ಲ ಅಂತ. ಹೋಗ್.
ಅಷ್ಟೇ ಹೌದಲ್ಲ, ಈಗ ನೋಡ್ ಹೆಂಗ್ ಓಡಿಸ್ತೇನೆ ಅವಂಗ. ಹೇಳ್ರಿ,
ಅಕ್ಕಾರ ಕರೆಂಟ್ ಬಿಲ್ ತುಂಬಿತ್ತಲ್ರಿ?
ತುಂಬಿಲ್ರಿ?
4 ತಿಂಗಳ ಆತ್ರಿ ಅಕ್ಕಾರ ಕರೆಂಟ್ ಬಿಲ್ ತುಂಬಿಲ್ಲ.
ನೀವು ನಂಗೆ ಗೊತ್ತೇ ಇಲ್ರಿ. ಎಷ್ಟ್ ಬಂದೈತ್ರಿ?
ಇದು 3,000 ರೂಪಾಯಿ ಐತ್ರಿ.
ಯಪ್ಪ, 3000 ರೂಪಾಯಿ ಬಂದೈತ್ರಿ. ಹೆಂಗ್ ಬಂದ್ರಿ ಅದ?
ಹಾ ಅಲ್ರಿ, ಕರೆಂಟ್ ಹಿಂಗ ಹತ್ಕೊಂಡ್ ಕುಂತೀರಿ ಮನ್ಯಾಗ, ಬರ್ಲಾಕ ಇರ್ತೈತಿ.
ನೀವು ಸ್ವಲ್ಪ ಕುಂದ್ರಿ, ನಾನ್ ಬರ್ತೇನೆ.
ಅಲ್ರಿ ನಾವು ನೋಡ್ರಿ ಕುಂಡ್ರಂಗಿಲ್ಲ, ನಮ್ಗ ಕರೆಂಟ್ ಬಿಲ್ ತುಂಬ್ರಿ ನಾವು ಹೋಗ್ತೀವಿ, ಇನ್ನೂ ಕೆಲಸ ಭಾಳ ಅದಾವ ನಮ್ಗೆ.
ನೀವು ಕುಂದರಿ, ನೀವು ಕುಂದರಿ, ನಾ ಸ್ವಲ್ಪ ಬರ್ತೇನೆ.
ಹಾ ಜಲ್ದಿ ಬರ್ರಿ, ಲೇಟ್ ಮಾಡಕ್ ಹೋಗ್ರಿ.
ಹಾ ಕುಂದರಿ, ಬಂದೆ.
ಆಯ್ತು. ಯಪ್ಪಾ 4 ತಿಂಗಳು ಬಾಕಿ ಬರಾಕತೈತಿ ಇವತ್ತ. ನಮ್ ಸಾಹೇಬ್ರು ಖುಷಿ ಆಗ್ಬಿಡ್ತಾರ, ಇಸ್ಕೊಂಡು ಹೋಗ್ಬಿಟ್ರ ಪಟ ಪಟ.
ಅಣ್ಣಾರ
ಹ್ಞೂ ತಗೋರಿ. ನಿಮ್ದು
ಏನ್ ಮಾಡತ್ತೀರಿ?
ಇದು ನೀವು 3,000 ರೂಪಾಯಿ ತಂದಿರಲ್ಲ, ಮಾರ್ಕ್ ಮಾಡತ್ತೀನಿ.
ಮಾಡ್ಬೇಡ್ರಿ ಮಾರ್ಕ.
ಹೌದ್ರಿ? ಮತ್ತೆ ಏನಂದ್ರಿ?
ಮನ್ಯಾಗ ರೊಕ್ಕ ಇಲ್ರಿ, ಮನ್ಯಾಗ ರೊಕ್ಕ ಇಲ್ರಿ.
ಮತ್ತೆ ಇಲ್ಲಿ ಎದಕ್ ಕುಂಡ್ರಿಸಿರಿ?
ನಾನ ಒಳಗ್ ರೊಕ್ಕ ಐತ ನೋಡಕ್ ಹೋಗಿದ್ದೀರಿ, ಒಳಗ ರೊಕ್ಕಾನು ಇಲ್ಲ, ನಮ್ಮ ಅಪ್ಪಾರು ಇಲ್ರಿ.
ಹ್ಮ್ ಹ್ಮ್ ಅದಕ್ಕ
ಅದಕ್ಕ ಅವ್ರ ಊರ್ ಹೋಗ್ಯಾರಿ.
ಹ್ಮ್ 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 ಅಲ್ಲಿ ಮಟ ನಾ ಕರೆಂಟ್ ಕಟ್ ಮಾಡ್ತೀನಿ.
ಊರಿಂದ 8 ದಿನ ಬಿಟ್ಟು ಬರ್ತಾರ್ರಿ. ಅವ್ರ 8 ದಿನ ಬಂದ್ಮೇಲೆ ನಾವ್ ರೊಕ್ಕ ತುಂಬ್ತೇವಿ.
ಅಣ್ಣಾರ ಅಣ್ಣಾರ, ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ, ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ.
ಅಂದ್ರೆ ನೋಡ್ರಿ, ಯಾಕಂದ್ರೆ ನಾ ಕೇಳಂಗಿಲ್ಲ. ಕರೆಂಟ್ ಕಟ್ ಮಾಡೋ ಅಂದ್ರೆ ಕಟ್ ಮಾಡೋ.
ಅಣ್ಣಾರ ತಡ್ರಿ.
ಹಾ, ರೊಕ್ಕ ಮಾಡ್ತೀರಿ?
ಏನ್ರಿ ಅಣ್ಣಾರ, ಬರೀ ರೊಕ್ಕ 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 ಅಂತೀರಿ. ನಿಮ್ ಸಂಬಂಧ ಸ್ಪೆಷಲ್ ಚಾ ಮಾಡ್ಕೊಂಡ್ ಬರ್ತೇನ್ರಿ.
ಬ್ಯಾಡ್ರಿ ನನಗೆ ಅದು ಬ್ಯಾಡ್ರಿ ನನಗೆ.
ಶರ್ಬತ್ತರ ಕುಡೀರಿ ಮತ್ತ. ಮತ್ತ
ರೊಕ್ಕ ಕೊಡ್ರಿ, ಇಲ್ಲ ಕಟ್ ಮಾಡಿ ಹೋಕೆ ನಾನು.
ಅಣ್ಣಾರ ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ. ಮಿಕ್ಸಿಗ ಮಸಾಲೆ ಹಾಕೇನ್ರಿ.
ಹ್ಞೂ ರೀ,
ಅಣ್ಣಾರ ಅಣ್ಣಾರ ದಯವಿಟ್ಟು ಕಟ್ ಮಾಡಕ್ ಹೋಗ್ಬ್ಯಾಡ್ರಿ.
ನಾ ಕಟ್ ಮಾಡವನ.
ಅಣ್ಣಾರ ದಯವಿಟ್ಟು ರೀ, ನೀವು ಕಟ್ ಮಾಡಿದ್ರಂದ್ರ ನನ್ ಮಿಕ್ಸಿ ಬಂದ.
ಹಾ
ಈಗ ನಾನು ಅದ್ರೊಳಗ ಮಸಾಲೆ ಹಾಕಿಟ್ಟೇನಿ.
ಹ್ಞೂ
ಈಗ ನನಗ ಅಡ್ಗೆ ಮಾಡಕ್ ಮಸಾಲೆ ಇಲ್ಲ ಅಂದ್ರ ರಾತ್ರಿ ನಾವ್ ಹೊಟ್ಟೆಗೆ ಏನ್ ತಿನ್ನೋಣ್ರಿ?
ಹ್ಞೂ ಅದಕ್ಕೆ
ನಮ್ ಪರಿಸ್ಥಿತಿ ಅರ್ಥ ಮಾಡ್ಕೋರಿ.
ನಮ್ಮ ಪರಿಸ್ಥಿತಿನೂ ಅರ್ಥ ಮಾಡ್ಕೋರಿ. ನೀವು ರೊಕ್ಕ ತುಂಬಿದ್ರ ನಾವು ಆಫೀಸಿಗೆ ಹೋಗಿ ಬಿಲ್ ತುಂಬಬೇಕು, ಅವರು ನಮ್ ಪಗಾರ ಹಾಕ್ತಾರ. ಆಮೇಲೆ ನಾವು ಮನ್ಯಾಗ ಕೊಟ್ಟ ಮನ್ಯಾಗ ಮಿಸಿ ಗಿರೋದೈತಿ, ಅವಾಗ ನಮ್ಮ ಹೊಟ್ಟೆ ತುಂಬತೈತ್ರಿ.
ಅಣ್ಣಾರ ನೀವು ಸ್ವಲ್ಪ ಅರ್ಥ ಮಾಡ್ಕೋರಿ. ಗಂಡ್ಮಕ್ಳು ಎಲ್ಲಾರ್ದ ಟೈಮ್ ಒಳಗ್ ಬಂದ ಹೆಣ್ಮಕ್ಳು ಒಬ್ಬೇಕೇನ ಅದೇನ್ರಿ? ನಾ ಹೆಂಗ್ ರೊಕ್ಕ ತುಂಬ್ಲಿ? ಮನ್ಯಾಗ ನೋಡಿದ್ರ ರೊಕ್ಕ ಇಲ್ರಿ. ನಮ್ಮ ಅಪ್ಪರ್ ಬಂದ್ಮೇಲೆ ಹೇಳಿ ತುಂಬಿಸ್ತೇನ್ರಿ.
ಆತ್ರಿ, ಈಗ ನೀವು ಶಳಾತೀರ ಅಂತೇಳಿ ಸುಮ್ಮನೆ ನಾನು 8 ದಿನ ಬಿಟ್ಟು ಬರ್ತೇನೆ. ನಿಮ್ಮ ಅಪ್ಪ ಬಂದ ಮ್ಯಾಗ ಕರೆಂಟ್ ಬಿಲ್ ತುಂಬಬೇಕ, ಇಲ್ಲ ಅಂದ್ರ ಕಟ್ ಮಾಡೋಣ.
ಅಪ್ಪ ನೋಡ್ರಿ ಹೆಂಗ 8 ದಿನದ ಟೈಮ್ ತಗೊಂಡ ಹೆಂಗ್ ಕಳ್ಸಿದನ.
ಹೌದಾ? ಚಲೋ ಆತ್ ಬಿಡು. ಇನ್ 8 ದಿನ ಬಿಟ್ಟು ಬಿಲ್ ಕಟ್ತಾನಂತ. ಅಲ್ಲಿ ಮಟ್ಟ ಟೈಮ್ ಸಿಕ್ತಲ್ಲ, ಆಯ್ತು ಚಲೋ ಆತ್ ಬಿಡ.